ಮನೆ ಕಾಣ್ತಾ ಇದೆ, ಚಿತ್ರದುರ್ಗದ ಕಲ್ಲಿನ ಕೋಟೆ. ಇದು ಬೆಂಗಳೂರಿನ ಕಲ್ಲಿನ ಕೋಟೆ.
वही बोला।
ಇದು ಹಳೇ ಕಾಲದ ಫಿಲ್ಮಲ್ಲೆಲ್ಲ ಇದ್ದ ಥರ ಉಂಟಲ್ಲ ನೋಡಿ ಗೈಸ್. ಹಳೆ ಕಾಲದ ಫಿಲ್ಮಲ್ಲೆಲ್ಲ ಮತ್ತು ಹಳೆ ಕಾಲದ ರಾಜಮನೆತನದ ಅರಮನೆಗಳೆಲ್ಲ ಒಂಥರ ಇದೇ ಥರ ಇದ್ದದಲ್ವಾ? ನಾನು ಸ್ಕೂಲಲ್ಲಿ ಇರಬೇಕಾದ್ರೆ ಸೋಷಿಯಲ್ ಅಲ್ಲಿರೋ ಲೆಸನ್ಸ್ ಎಲ್ಲ ಇದೇ ಥರದಲ್ಲಿ ಇತ್ತಪ್ಪ. ಅದೊಂದು ಮ್ಯಾಮ್ ಪಾಠ ಮಾಡ್ತಿರ್ಬೇಕಾದ್ರೆ ನಾವೇ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ತಿದ್ವಿ, ಈ ಥರ ಇರ್ತಿರ್ಬೋದು, ಆ ಥರ ಇರ್ತಿರ್ಬೋದು ಅಂತ. ಅದಕ್ಕೂ ಇದಕ್ಕೂ ಸರಿಯಾಗಿ ಮ್ಯಾಚ್ ಆಗ್ತಾ ಇದೆ.
रूम है ये, रूम है ये।
ನೋಡಿ ಅಂತೆ.
ಹೌದು.
ಸ್ಟೇ ಮಾಡಿದ್ದಾರೆ.
ನೋಡಿ ಗೈಸ್, ಇನ್ಸೈಡ್ ಹೋದ್ರೆ ವಾವ್. ಕನ್ನಡದಲ್ಲಿ ಸ್ವಲ್ಪ ಕನ್ನಡ, ಸಾರಿ, ಮಿರರಲ್ಲಿ ನಮ್ಮ ಕನ್ನಡಿ ಸ್ವಲ್ಪ ಬಂದಿದ್ದೀರಷ್ಟೆ. ನೋಡಿ ಗೈಸ್, ನಮಗೊಂದು ಅಂಕಲ್ ಹೇಳಿದ್ರು ಇದು ಬ್ರಿಟಿಷರ ಕಾಲದ್ದು ಅಂತ. ಹೇಳಿದ್ದೆ ಅಲ್ವಾ, ಹಳೆ ನಾವು ಕಲ್ತಿರೋ ಸೋಷಿಯಲ್ ಪಾಠದಲ್ಲಿ ಇದೇ ತರ ಇತ್ತು ಅಂತ. ಹಾ.
ಫ್ಲೋರಿಂಗ್ ಎಲ್ಲ ಅವ್ರದ್ದೇ.
ಇದೆಲ್ಲ ಅವ್ರದ್ದೇ, ಬ್ರಿಟಿಷರ.
ಇದೇ ತರ ಹಾಕಿರೋದು.
ಹಾ, ನಾನು ಹೇಳಿದ್ದಕ್ಕೂ ಹಾ, ಚೆನ್ನಾಗಿದೆ ಅಲ್ವಾ ಇದೆಲ್ಲ?
ಇದೆಲ್ಲ ಸ್ವಲ್ಪ ಮಾಡಿಫೈ ಮಾಡಿರೋದು ಇದನ್ನ. ನೋ.
ಸೂಪರ್ ಆಗಿದೆ.
ಇವೆಲ್ಲ ಅವ್ರು ಕಟ್ಸಿ ಆರಾಮಾಗಿದ್ರು ಇಲ್ಲೆಲ್ಲ. ಇದು ಸೆಂಟ್ರಲ್ ಕಾಲೇಜ್ ಪ್ರಿನ್ಸಿಪಾಲ್ ಇದಾರೆ, ವಿಲಿಯಮ್ಸ್ ಅಂತ. ಅವ್ರ ಬಂಗ್ಲಾ ಇದು ಫುಲ್ 452.
ಯಾರ್ದು ಯಾರ್ದು?
ಸೆಂಟ್ರಲ್ ಕಾಲೇಜ್ ಪ್ರಿನ್ಸಿಪಾಲ್ ಒಬ್ರು ಇದ್ರು, ವಿಲಿಯಮ್ಸ್ ಅಂತ.
ವಿಲಿಯಮ್ಸ್, ಹಾ.
ಅವ್ರ ಮಿಸಸ್ ಕ್ಲಾರಾ. ಆಯಮ್ಮ ವಿಲಿಯಮ್ಸ್ ಕ್ಲಾರಾ ಅಂತ. ಅವ್ರದ್ದು ಸಮಾಧಿ ಇದರಲ್ಲಿದೆ, ನಂದಿ ಬೆಟ್ಟದಲ್ಲಿ.
ನಂದಿ ಬೆಟ್ಟದಲ್ಲಿ.
ನಾವು ಪಾರ್ಕಿಂಗ್ ಮಾಡ್ತೀವಲ್ಲ, ಬ್ಯಾಂಬೂ ಟ್ರೀಸ್, ಅಲ್ಲಿ ಮಧ್ಯದಲ್ಲಿ ಕ್ಲಾರಾ ಅಂತ ಸಿಮೆಂಟ್ ಬ್ಲಾಕ್ ಹಾಕಿದ್ದಾರೆ. ಆಯಮ್ಮ ಅಲ್ಲೇ ಸತ್ತಿದ್ರು.
ನಿಮ್ಗೆ ಹೇಗ್ ಗೊತ್ತು ಈ ವಿಷಯ ಎಲ್ಲ? ಇದು ಬ್ರಿಟಿಷ್
ನಾವು ಇಷ್ಟೆಲ್ಲ ಓದಿದೀವಲ್ಲ.
ಓ, ಹಾಗೆ.
ನಾವು ಸೆಂಟ್ರಲ್ ಕಾಲೇಜ್ ಇದ್ದಾಗ ಎಲ್ಲ ಹೇಳೋದು ಅವರು. ಅಲ್ಲೇನೆ ಆ 75 ಜಾಗ ಫುಲ್ 450 ಎಕರೆ.
ವಿಲಿಯಮ್ಸ್.
ವಿಲಿಯಮ್ಸ್ದು. ಅದನ್ನ ಮಹಾರಾಜರು ಕೊಂಡ್ಕೊಂಡ್ರು. ಇಲ್ಲೊಂದಿದೆಯಲ್ಲ Chamundi guest house, Chamundi hotels private limited, ಅದು ಅವ್ರದ್ದೇ.
ಅದು ಹೌದು.
ನೋಡಿ, ಇದೆಲ್ಲ ಏನ್ ಡಿಸೈನ್ ಅವಾಗ.
ಹೌದು. ನೋಡಿ ಗೈಸ್, ಅಂತೂ ಇಂತೂ ನಾವು ಬ್ರಿಟಿಷರ ಬಂಗ್ಲೆಗೆ ಬಂದಾಯ್ತು. ಲೈಫಲ್ಲಿ ಫಸ್ಟ್ ಟೈಮ್ ಬ್ರಿಟಿಷರ ಬಂಗ್ಲೆ ನೋಡ್ತಾ ಇರೋದು.
ವಿಲಿಯಮ್ಸ್ ಕಾಲದಂತೆ, ಶೇಕ್ಸ್ ವಿಲಿಯಮ್ಸ್ ಯಾರೋ ಒಂದೆಲ್ಲ ಇದ್ರಲ್ಲ, ಸೋಷಿಯಲಲ್ಲಿ ಯಾವತ್ತೆಲ್ಲ ಇದ್ರಲ್ಲ. ಇವಾಗ 10th students ಅವರು ಮತ್ತು PUCಯಲ್ಲಿ ಹಿಸ್ಟ್ರಿ, BA history, ಅದರಲ್ಲೆಲ್ಲ BCom ಅದರಲ್ಲೆಲ್ಲ ಹಿಸ್ಟ್ರಿ ಏನಾದರೂ ಇದ್ದರೆ, BComದು ಗೊತ್ತಿಲ್ಲ ನನಗೆ, BCom BA ಅಲ್ಲೆಲ್ಲ ಹಿಸ್ಟ್ರಿ ಇರ್ತದೆ ಅಂತ ಅಂತೇಳಿ ಇರ್ಬೋದು ಅಂತೇಳಿ ಅನಿಸ್ತದೆ. ನೋಡಿ, ಇಲ್ಲಿ ಬ್ರಿಟಿಷರ ಕಾಲದ ರಾಣಿ ಅಂತ ಹೇಳಿದಾಗೆ ನಮ್ಮ ಮೌನ ರಾಣಿ ಇಲ್ಲಿ ಕೂತ್ಕೊಂಡು ಕಾಲಲ್ಲಿ ಆಡಿಸ್ತಾ ಇದ್ದಾರೆ. ಹಳೆ ಕಾಲದ ರಾಜರಾಣಿಯರ ಮಿರರ್ ಇದು. ಇವಾಗ ಹೊಸದು ಮಾಡಿಸಿರ್ಬೋದು, ಇದೇ ಥರದ್ದಿದ್ದದ್ದು ಮಾತ್ರ ಅಂತೆ. ನಮಗೊಂದು ಅಂಕಲ್ ಸಿಕ್ಕಿದ್ರು, ಅಂಕಲ್ ಮಾತ್ರ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಆಯಿತಾ. ಬರ್ತ್ಡೇ ಫಂಕ್ಷನ್ಗೆ ಬಂದುಬಿಟ್ಟು ಹಳೆ ಕಾಲದಂತಹ ಮನೇನ ಇವಾಗ ನಾವು ನೋಡಿದಾಗಾಯಿತು. ಇದಾದಮೇಲೆ ಹೊರಗಡೆ ಬಂದ್ವಿ. ಹಾಗೇ ಬಂದ್ವಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಇದು ನೀವು ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ವೈಟ್ ವೈಟ್. ಮತ್ತು ಇದು ನೀವು ನೋಡಿದಾಗೆ ಇದು ನೆಲ ಅಲ್ಲ, ಇದು ಏನಂತ ಹೇಳಿದರೆ ಇದು ಗ್ಲಾಸ್. ಮತ್ತು ಆ ಕಡೆ ಈ ಕಡೆ ನೀರು, ಆಮೇಲೆ ಅದರಲ್ಲಿ ಮೀನುಗಳು. ಅದರಲ್ಲಿ ನಾನು ನೋಡಿದೆ ಬಂಗುಡೆ ಬೂತಾಯಿ ಎಲ್ಲಿಯಾದರೂ ಇದೆಯಾ ಅಂತ. ನಾನು ಸುಮ್ಮನೆ ತಮಾಷೆ ಮಾಡಿದಷ್ಟೇ. ಬಂಗುಡೆ ಬೂತಾಯಿ ಇದರಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ನಂಗೆ ಗೊತ್ತು. ಅದು ಸೀ ಫುಡ್, ಅದು ಯಾವತ್ತಿದ್ರೂ ಸಮುದ್ರದಲ್ಲೇ ಇರಬೇಕು. ಮತ್ತು ಇಲ್ಲಿರುವ ಮೀನಿಗೆ ಹೆಸರು ಹೇಗೆ ಅಂತ ಹೇಳಿ ಗೊತ್ತಿಲ್ಲ. ಇನ್ನು ಮತ್ತೆ ಇನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು, ನಿಮಗೆ ಸೀ ಫುಡ್ ಎಲ್ಲಿರ್ತದೆ ಅಂತ ಗೊತ್ತಿಲ್ವಾ ಅಂತ ಹೇಳಿ. ಅದಕ್ಕೆ ನಾನೇ ಹೇಳಿಬಿಟ್ಟದು, ನೀವು ಮತ್ತೆ ಹಾಗೆ ಹೀಗೆ ಅಂತೇಳಿ ಕಮೆಂಟ್ ಎಲ್ಲ ಮಾಡೋದೇನು ಬೇಡ ಅಂತ ಹೇಳಿ. ನಮ್ಮದು ಊಟ ಎಲ್ಲ ಆಗಿ ನಾವು ಹೊರಗಡೆ ಸುತ್ತಾಡೋಣ ಅಂತ ಹೇಳಿ ನಾವಿಬ್ಬರು ಈ ಕಡೆ ಎಲ್ಲ ನೋಡ್ತಾ ಬಂದ್ವಿ. ಒಳ್ಳೆ ಒಳ್ಳೆ ಪ್ಲೇಸ್ನ ನೋಡಿದ್ವಿ. ಮೀನಾಗಿರ್ಬೋದು, ಆಮೇಲೆ ಅಲ್ಲಿ ನೀರು, ಕಲ್ಲಿಂದ ನೀರು ಹರಿತಿರೋದು, ಆಮೇಲೆ ಆ ಕಡೆ ಈ ಕಡೆ ವೆದರ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ಹಳೆ ಕಾಲದ ಮನೆ ಕೂಡ ಒಂದು ನೋಡಿದಾಗಾಯಿತು. ಇದುವರೆಗೆ ನೋಡಿರಲಿಲ್ಲ ನಾವು. ಇಲ್ಲಿರೋ ಮೀನಿಗೆಲ್ಲ ಡೈಲಿ ಊಟ ಹಾಕ್ತಾರಾ ಏನೋ, ಅದು ಫಿಶ್ ಅಂದರೆ ಅದು ಬದುಕಬೇಕಂದ್ರೆ ಯಾವ ಥರ ಊಟ ಹಾಕ್ತಾರೆ ಅಂತ ಗೊತ್ತಿಲ್ಲ ಅಲ್ಲ. ಅದೊಂದು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಏನಾದರೂ ಇರ್ತಿದ್ರೆ, ಯಾರಾದರೂ ಇರ್ತಿದ್ರೆ ಕೇಳಬೇಕಿತ್ತು. ಹಾಗೆ ಮತ್ತು ಆ ಕಡೆ ಈ ಕಡೆ ಎಲ್ಲ ವೀಡಿಯೋಸ್ ಮಾಡ್ಕೊಳ್ತಾ ಇದ್ವಿ. ಆಮೇಲೆ ಪಕ್ಕದಲ್ಲೇ ಹಣ್ಣು ಹಂಪಲು ಕೊಡ್ತಾಯಿದ್ರು, ಹಾಗೆ ಅದನ್ನು ತಿಂದ್ವಿ. ತಿಂದು ಆಮೇಲೆ ವಾಪಸ್ ಇನ್ನೊಂದು ಮನೆದು ಫೋಟೋ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿ ಇನ್ನು ವಾಪಸ್ ನಾವು ಫೋಟೋ ತೆಗೊಳ್ಳಿಕ್ಕೆ ಅಂತ ಹೇಳಿ ಹೊರಟ್ವಿ. ನಮ್ಮದೆಲ್ಲ ತುಂಬ ಫೋಟೋಸ್ ತೆಗೆದಿದ್ವಿ, ಸುಮ್ಮನೆ ಅದನ್ನು ಯಾಕೆ ಹಾಕೋದು ಅಂತೇಳಿ ಇದಕ್ಕೆ ನಾನು ಒಂದು ಸ್ವಲ್ಪ ವಾಯ್ಸ್ ಎಲ್ಲ ಕೊಟ್ಟು ಎಡಿಟ್ ಮಾಡ್ತಾ ಇದ್ದೇನೆ. ನಿಮಗೆ ವ್ಲಾಗ್ ಇಷ್ಟ ಆಯಿತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮತ್ತು ತಪ್ಪದೆ ನೀವು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹೊಸೊಬ್ರು ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗಿ ಎಲ್ರಿಗೂ ಕೂಡ ನಾನು ರಿಪ್ಲೈ ಮಾಡ್ತೇನೆ. ಬನ್ನಿ ಗೈಸ್, ಮಾಡರ್ನ್ ಆಗಿರೋ ಹುತ್ತವನ್ನು ತೋರಿಸ್ತೇನೆ ಇವಾಗ.
ಅದೇ ಹೆದರಬೇಡಿ, ಹಾವಿಲ್ಲ ಒಳಗೆ ಅಷ್ಟೇ. ಇವಾಗ ಫಂಕ್ಷನ್ ಎಲ್ಲ ಮುಗೀತು, ಇನ್ನು ನಾವು ಹೋಗುವ ಸಮಯ. ಹಾಗೆ ಇದೆಲ್ಲ ಆದಮೇಲೆ ನಾವೆಲ್ಲರೂ ಕೂಡ ಒಂದು ಫೋಟೋಶೂಟ್ ಮಾಡಿಸ್ಲಿಕ್ಕೆ ಹೋದ್ವಿ. ಫೋಟೋಶೂಟ್ ಅಂದರೆ ನಮ್ಮ ಕೈಯಲ್ಲಿದ್ದ ಮೊಬೈಲಲ್ಲಿ ನಾವು ಫೋಟೋ ತೆಗಿಲಿಕ್ಕೆ ಹೋದ್ವಿ. ಇದೆಲ್ಲ ಡಾಕ್ಟರ್ಸ್ ಇದ್ದಾರೆ, ಆಮೇಲೆ OT staffs ಇದ್ದಾರೆ, ಎಲ್ಲರೂ ಇದ್ದೇವೆ. ಪ್ಲಾಸ್ಟಿಕ್ ಸರ್ಜರಿ, ಮೇಯ್ನಾಗಿ ಪ್ಲಾಸ್ಟಿಕ್ ಸರ್ಜರಿ ಟೀಮ್ ಇತ್ತು. ಹಾಗೇನೆ ಮತ್ತೆ ಅಂತೂ ಅರಮನೆಗೆ ಬಂದಾಗಿದೆ. ರಾಣಿ ಥರ ಒಂದು ಪೋಸ್ ಕೊಡಲಿಲ್ಲ ಆದರೆ ಕೊಟ್ಟರೆ ಯಾವ ಥರ ಇರ್ತದೆ, ಹಾಗೆ ಪೋಸ್ ಕೊಡಲಿಕ್ಕೆ ಅಂತೇಳಿ ಹೋದ್ದು. ಆದರೆ ಅದು ನಮ್ಮ ಪ್ಲ್ಯಾನ್ ಎಲ್ಲ ಟುಸ್ಸಾಗೋಯ್ತು, ಏನೂ ಆಗಲಿಲ್ಲ. ಹಾಗೆ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ತಮಾಷೆ ಮಾಡ್ತಾ ಏನೋ ಒಂದು ಮಾಡ್ತಾ ಇದು ಮಾಡ್ತಾ ಎಲ್ಲ ಬಂದ್ವಿ. ಇಷ್ಟು ಕೂಡ ಇವತ್ತಿನ ನನ್ನ ವ್ಲಾಗ್ ಆಗಿರ್ತದೆ. ನಿಮಗೆ ವ್ಲಾಗ್ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಬೇಕು.